ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು
ಹೌದು ಹೌದು ಮಾಡಿಕೊಂಡು
ಜಗದ್ಗುರುವಿನ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಬಾರಾಮತಿಯ ಗೌಡರ ಮಗನಿಗೆ ಗುರುವನಾಗಿ ಸೀಗೆ ಸಿಂಕಾಸುರನ ಹೊಡೆದು ಬಾಗಿ ಬಂಕಾಸುರನ ಹೊಡೆದು ಗಜಲಿಂಬಿ ಗಜಾಸುರನ ಹೊಡೆದು ಬೈತು ಕ್ವಾನೇಶ್ವರನ ಹೊಡೆದು ಕ್ವಾನಗನೂರು ಮಠ ಕರೆಸಿದೆ ಎಂಬ ಕಲಿಯುಗದ ಜನಕ ಕರಿದೇವರಾಗಿರ್ತಕ್ಕಂಥ
ಹೌದು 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 ಯಾರಿಪ್ಪ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಅಂದ್ರೆ ಚಡಚಣ ತಾಲೂಕಿನ ಶಿರಾಡೋಣ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ
ಹೌದು
ಈರಸೂರ ಲಿಂಗ ಬೀರಣ್ಣ ದೇವರ ದಿವ್ಯ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳುತ್ತಾ
ಹೌದು ಹೌದು ಹೇಳುತ್ತಾ
ಯಾವ ಬೀರದೇವರ ಅಚ್ಚುಮೆಚ್ಚಿನ ಪರಮಶಿಷ್ಯನಾಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡೆ ತಾಲೂಕಿನ ಸುಕ್ಷೇತ್ರ ಹುಲಿಜಂತಿ ಗ್ರಾಮದಲ್ಲಿ ನೆನೆದು
ಇವ್ರು ಯಾರಿಪ್ಪ? ಹೌದು ಹೌದು ನೆನೆದು
ಹಾಲಮತಕ ನೆಲೆಯಾಗಿ ನಿಂತು ಹಾಲಮತವನ್ನೇ ಮೂಲ ಮತ ಮೂಲ ಮತವನ್ನೇ ಮೇಲ ಮತ ಹಿಂಗ ಮುಗಿಲೆತ್ತರಕ್ಕೆ ಬೆಳೆಸಿ
ಹೌದು ಹೌದು ಬೆಳೆಸಿ
ಕಾಡಿನ ಗುರುವಿಗೆ ಬೇಡಿದನ್ನು ತಂದು ಕೊಟ್ಟು ಎಂಜಲ ಇಲ್ಲದ ಗಂಜಿ ಹುಲಿ ಹಾಲವನ್ನು ಗುರುವಿಗೆ ಉಣಿಸಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡೆ ತಾಲೂಕಿನ ಸುಕ್ಷೇತ್ರ ಹುಲಿಜಂತಿ ಗ್ರಾಮದಲ್ಲಿ ಬಬ್ಬುಲಿ ಬಣದಲ್ಲಿ ವಾಸಗೈದಿರ್ತಕ್ಕಂಥ ಮಹಿಮಾಪುರುಷ ಮನ್ಯ ಮಾಳಿಂಗೇಶ್ವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು.
ಹೌದು ಹೌದು ಪಡಮಟ್ಟು.
ಯಾವ ಮಾಳಿಂಗರಾಯನ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಉಟಗಿ ವೆಂಕನಗೌಡ ಹಾಗೂ ಶಿವಲಿಂಗಮರ ಸುಪುತ್ರನಾಗಿ ಕಣಗಿಲ್ಲದ ಮಠದ ಕರ್ತನಾಗಿರ್ತಕ್ಕಂಥ ಬಿಜ್ಜರಿಗೆ ಬೋಳಣ್ಣ ದೇವರನ್ನು ಕೂಡ ಸಂಧಿಗೆ ಸಂದ ಸ್ಮರಣೆಯನ್ನು ಮಾಡಿಕೊಂಡು
ಹೌದು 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 ಮಾಡಿಕೊಂಡು
ಗಂಡು ಮೆಟ್ಟಿದ ಜಿಲ್ಲೆ ವಿಜಯಪುರ ಜಿಲ್ಲೆಯ ನೂತನ ಯಾವ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಅರಳಿಚಂಡಿ ಗ್ರಾಮದಲ್ಲಿ
ಏನಾಗ್ಯದ್ರಿಪ್ಪ?
ನನ್ನವ್ವ ಹುತ್ತಿನ ಒಳಗ ವಾಸವನ್ನು ಗೈದು ಭಕ್ತರ ಭವಬಂಧನ ಹೊಡೆದೋಡಿಸಿ ಜ್ಞಾನದ ಹಾದಿಗೆಯನ್ನು ತಂದು ನೆಮ್ಮದಿಯನ್ನು ನೆಲೆಗೊಳಿಸಿರ್ತಕ್ಕಂಥ ಚಂದ್ರವತಾಯಿ ದಿವ್ಯ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ ಇಲ್ಲಿ ಕೂಡಿರ್ತಕ್ಕಂಥ ಅಕ್ಕ ತಂಗಿರಿಗೆ, ಅಣ್ಣ ತಮ್ಮಂದಿರಿಗೆ, ಜ್ಞಾನ ಪಂಡಿತರಿಗೂ, ಜಟಾಮಠ ನೆರೆ ಹಳ್ಳಿಯಿಂದ ಬಂದಿರತಕ್ಕಂಥ ಎಲ್ಲ ಧರ್ಮದ ಎಲ್ಲಾ ಗುರು ಹಿರಿಯರು ಕೂಡ ಯಾವ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘದಿಂದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳು.
ಹೌದು ಹೌದು ಹಾ ಹಾ ಹೌದು ಶರಣು ಶರಣಾರ್ಥಿ.
ಹಾಗೂ ಇದೇ ಊರಿನ ಒಳ್ಳೆಯ ಮಾತುಗಾರಾಗಿರ್ತಕ್ಕಂಥ ಒಳ್ಳೆಯ ಮಾತಿನ ಮುತ್ತ ನೆನೆಸಿಕೊಂಡಿರ್ತಕ್ಕಂಥ ನಮ್ಮ ಎಲ್ಲೋ ಸರ್ ಅವರಿಗೆ ಕೂಡ ಅನಂತ ಕೋಟಿ ವಂದನೆಗಳನ್ನು ಹೇಳಿ ಇದೇ ಗ್ರಾಮದ ಒಳ್ಳೆಯ ನಗುಮುಖದಿಂದ ಎಲ್ಲರಲ್ಲಿ ಮನಸ್ಸನ್ನು ಗೆದ್ದಿರ್ತಕ್ಕಂಥ ವಾದ್ಯ ಕಲಾವಿದರಾಗಿರ್ತಕ್ಕಂಥ ಪ್ರೀತಿಯನ್ನ ಸಿದ್ದು ಅನ್ನೋರಿಗೆ ಕೂಡ ನಮ್ಮ ಸಂಘದ ಪರವಾಗಿ ಅನಂತ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ತಾವೂ ಕೂಡ ಭಾಗಿಯಾಗಿ ಕಲಾವಿದರಿಗೆ ಒಂದು ಸನ್ಮಾನವನ್ನ ಗೈದು ಎಲ್ಲರ ಪ್ರೀತಿಯನ್ನು ಗಳಿಸಿರ್ತಕ್ಕಂಥ ಇದೇ ನಿಮ್ಮ ಬಸವನ ಬಾಗೇವಾಡಿ ತಾಲೂಕಿನ ಓಡುವ ಕುದುರೆ ಎಂದು ಖ್ಯಾತಿಯಾಗಿರ್ತಕ್ಕಂಥ ಶ್ರೀ ರೇವಣ ಸಿದ್ದೇಶ್ವರ ಗಾಯನ ಸಂಘದ ಮುಖ್ಯ ಗಾಯಕರು ಮತ್ತು ಮಾತುಗಾರರಾಗಿರ್ತಕ್ಕಂಥ ಉತ್ತನಾಳ ಗ್ರಾಮದ ಪರಸೋಣ್ಣವರು ಬಂದಾರ.
ಹೌದು ಹೌದು ಯಾರಿಪ್ಪ? ಹೇಳಿ ತಾಳವಾದಕರು ಹೇಳಿ ಭಾಗಿಯಾಗಿ ಯಾರಿಪ್ಪ? ಹೌದು. ಯಾರಿಪ್ಪ?
ಅವರಿಗೆ ಕೂಡ ನಮ್ಮ ಸಂಘದ ಪರವಾಗಿ ಅನಂತ ಕೋಟಿ ವಂದನೆಗಳನ್ನು ಹೇಳಿ
ರೇವಣ ಸಿದ್ದೇಶ್ವರ ಅಲ್ರಿ, ಭೀಮ್ ಭೀಮ್ ಶಂಕರ್ ರೀ, ಭೀಮಾಶಂಕರ್ ರೀ.
ಹ ಹ ಹಾಗೂ ಇವತ್ತು ನಮ್ಮ ಜೋಡಿಯನ್ನು ಹಾಡ್ಲಿಕ್ಕೆ ಬಂದಿರತಕ್ಕಂಥ ಒಳ್ಳೆಯ ಕಲಾವಿದರಾಗಿರ್ತಕ್ಕಂಥ ಯಾವ ಅಶಬ್ದ ಹಾಡುಗಳನ್ನು ಹಾಡಲಾರದೆ ಒಳ್ಳೆಯ ತತ್ವ ಹಾಡುಗಳನ್ನ ಒಳ್ಳೆಯ ಮಾತಿನೊಂದಿಗೆ ತಮ್ಮ ಕಲೆಯನ್ನ ಪ್ರದರ್ಶನ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಸರ್ಜೋಡಿ ಸಹ ಕಲಾವಿದರಾಗಿರ್ತಕ್ಕಂಥ ಬೋರ್ಗಿ ಗ್ರಾಮದ ಶ್ರೀ ನಮ್ಮ ಸಹೋದರಿ ಪ್ರಭಾವತಿಗೆ ಮತ್ತು ಆ ಮ್ಯಾಲಿನಲ್ಲಿ ಮಾತಾಡ್ತಕ್ಕಂಥ ಒಳ್ಳೆಯ ಶಿಕ್ಷಕರಾಗಿರ್ತಕ್ಕಂಥ ಪಿಂಟು ಸರ್ ಅವರಿಗೆ ಕೂಡ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನ ಹೇಳಿ.
ಹೌದು. ಹಾ ಹಾ ಹೌದು. ಹೌದು. ಯಾರಿಪ್ಪ? ಹೌದು. ಹೌದು.
ಏ ಆಳಿಗೆಲ್ಲ ಮೊಮ್ಮಗನೇ ಅದು. ಹಾ, ಅದು ನಾಳೆಗೆ ಅದ.
ಹೌದು.
ಹಾ, ಇವತ್ತ ಈ ಒಂದು ಕಾರ್ಯಕ್ರಮದಲ್ಲಿ ಒಳ್ಳೆಯ ಸೌಂಡ್ ಸಿಸ್ಟಮ್ ನಮ್ಮ ನರ್ಸಲಿಗೆ ಅನ್ನೋರು ಇವತ್ತ ಇಟ್ಟು ಕಾಡ್ಲಕತ್ತಾವ.
ಹೌದು. ಹೌದ್ರಿಪ್ಪ.
ಅವ್ರ ಸೌಂಡ್ ಅದಾವ ಅಂದ್ರೆ ನಾವು ಹೀಗೆ ಸತ್ತ ಹಂಗೆ ಹಾಲು ಕುಡೋದ್ರ ಖುಷಿ ಆಗೈತಿ. ಯಾಕೋ ಇವತ್ತ ಒಂದ್ ಸ್ವಲ್ಪ ಏನು ಲೈಟ್ ಹೋದಕ್ಕೆ ಹಿಂಗಾಗೈತಿ ಗೊತ್ತಿಲ್ಲ.
ಹೌದ್ರಿಪ್ಪ.
ಆ, ಮುಂದಿನ ಸಂದ ಅನ್ಕೋರ್ ಸುಧಾರಣೆ ಹಾಕ. ಯಾಕಂದ್ರೆ ದಯವಿಟ್ಟು
ಅಣ್ಣಾರ ಮೈಕ್ ಸೌಂಡ್ ಭಾಳ ಇಡಕ್ಕೆ ಹೋಗ್ಬೇಡ್ರಿ ನೀವು.
ಹ
ಹಾಂ ರೀ, ಇವು ಹಿಂದಿನ ಹಾಲ್ ಬಡ್ಕೊಳತ್ತಾವ್ರಿ. ಹೌದು.
ಅವು ಹಾಲು ಬಡ್ಕೊಂಡ್ ಫೇಲ್ ಆಗ್ಲಕತ್ತಾವ ಅನ್ನೋ ಸೌಂಡ್ ಇಡತ್ತೆ ಹೇಳೋದು ಮಗನ.
ಹೌದ್ರಿಪ್ಪ.
ಅದಕ್ಕ ಒಳ್ಳೆ ಸೌಂಡ್ ಸಿಸ್ಟಮ್ ನರ್ಸಲಿಗಿ ಗ್ರಾಮದ ಒಳ್ಳೆ ಸೌಂಡ್ ಸಿಸ್ಟಮ್ ಮಾಲೀಕರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಅನಂತ ಕೋಟಿ ವಂದನೆಗಳನ್ನು ಹೇಳಿ.
ಹಾ ಹಾ ನೀವು ಸೌಂಡ್ ಇಟ್ರಿ ಹಿಂದಿನವ್ರು ಕೊಂದ ಹೋಗದ್ರ ಅಕ್ಕವ್ರು.
ಏಯ್ ಹಂಗೇನಿಲ್ಲ.
ಹೌದು.
ಅದಕ್ಕೆ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಜಾತ್ರೆ ನಿಮಿತ್ತಗೋಸ್ಕರ ಸತ್ಯಸಿದ್ಧರ ಶಿವನುಡಿಯನ್ನು ಕೇಳಿಗೋಸ್ಕರ ಎರಡು ಕಲಾವಿದರನ್ನು ತಾವೆಲ್ಲರೂ ಕೂಡ ಬರಮಾಡಿಕೊಂಡಿದ್ರಿ.
ಏನ್ ಮಾಡ್ಯಾರಿಪ್ಪ? ಯಾವ್ಯಾವ್ರಿಪ್ಪ ಕಲಾವಿದರು?
ಒಂದ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘ ಒಂದು, ಇನ್ನೊಂದು ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಬೋರ್ಗಿ ಗ್ರಾಮದ ಮೋಕ್ಷಿದೇಶ್ವರ ಗಾಯನ ಸಂಘ.
ಒಂದು. ಹಾ ಹಾ ಒಂದು.
ಎರಡು ಕಲಾವಿದರನ್ನು ತಾವೆಲ್ಲರೂ ಕೂಡ ಬರಮಾಡಿಕೊಂಡಿದ್ರಿ.
ಹೌದ್ರಿಪ್ಪ.
ಅದಕ್ಕೆ ದೈವ ಅಂದ್ರೆ ದೇವರಿದ್ದಂಗ, ದೈವ ಅಂದ್ರೆ ತಾಯಿ ತಂದೆ, ದೈವಕ್ಕೆ ಹಾಡೋರು ತಮ್ಮ ಮಕ್ಕಳಿದ್ದಂಗ.
ಹೌದ್.
ಯಾವ ರೀತಿ ತಮ್ಮ ಮಕ್ಕಳ ಮನೆಯಲ್ಲಿ ತಪ್ಪು ಮಾಡಿದಾಗ ತಪ್ಪಂತಕ್ಕಂಥ ಬದಿಗೆತ್ತಿ ಒಪ್ಪಣಂತ ಸ್ವೀಕಾರ ಮಾಡ್ತಿರಲ್ಲ, ನಮ್ಮಲ್ಲಾಗ್ತಕ್ಕಂಥ ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಾಗಲಿ, ಹೇಳ್ತಕ್ಕಂಥ ವಾಕ್ಯದಲ್ಲಾಗಲಿ, ಭಾಷಾಡ್ತಕ್ಕಂಥ ವಾದ್ಯದಲ್ಲಾಗಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತಡೆಗಳು ಸುಧಾ ಹೊಂಡ್ತಾವ.
ಹೌದ್. ಹೌದ್. ಹೌದ್.
ತಪ್ಪು ತಡೆಗಳು ಯಾಕೆ ಹೊಡ್ತಾವ ಅಂತ ಕೇಳಿದ್ರೆ, ರೈತರಿಗೆ ಹೆಂಗ ಒಂದು ಜ್ವಾಳದ ಸುಗ್ಗಿ ಕಬ್ಬಿನ ಸಜ್ಜನ ಅಂತ ಇರ್ತಲ್ಲ, ಹಂಗ ಕಲಾವಿದರಿಗೆ ನಿರಂತರ ಕಾರ್ಯಕ್ರಮ ನಡೆಯೋದ್ರಿಂದ ಧ್ವನಿಯಲ್ಲಿ ಆಗಿರ್ಬೋದು, ಹಾಡೋದ್ರಲ್ಲಿ ಆಗಲಿ, ಮಾತಾಡೋದ್ರಲ್ಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ಆಗ್ತಿರ್ತಾವ.
ಹೌದ್.
ಅಂತ ತಪ್ಪಂತಕ್ಕಂಥ ಬಾಜುಗತ್ತೆ ಒಪ್ಪಣಂತ ಸ್ವೀಕಾರ ಮಾಡ್ಬೇಕು ತಿಳ್ಕೊಂಡು ಒಂದು ನಾಲ್ಕು ನುಡಿ ಕ್ಯಾಲೆ ಹಾಡಿ ಒಳ್ಳೆಯ ಉಭಯ ಕಲಾವಿದರ ಪಾಳೆ ಹೋಗ್ತದ.
ಹೌದು.
ಮುಂದಿನ ಸಂಧಿಗೆ ಯಾವ ವಿಷಯವನ್ನು ಇಡ್ತಾರೆ ಇಡ್ಲಿ, ಆ ವಿಷಯನ ಹಿಡ್ಕೊಂಡು ಐದು ಗಂಟೆ ತನ್ನ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಾಲ್ಕು ನುಡಿ ಕ್ಯಾಲೆ ಹಾಡಿ ಒಳ್ಳೆ ಸಹಕಲಾವಿದರ ಪಾಳೆ ಹೋಗ್ತದೆ.
ಇಡ್ರಿಪ್ಪ. ಹೇಳಿ.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತ್ ಕೇಳ್ಬೇಕಾ ತಮ್ಮಲ್ಲಿ ವಿನಂತಿ.